ನಮಸ್ಕಾರ, Vishwavani TV ಲೋಕಲ್ ಫೋಕಸ್ಗೆ ಸ್ವಾಗತ. ನಾನು ಚಿದಾನಂದ್ ರುದ್ರಾಪುರ್ ಮಠ್. ಗೋವು ಜಗಕ್ಕೆಲ್ಲ ಮಾತೆ, ಕರುವಿಗೂ ಜನರಿಗೂ ಅಮೃತದಾತೆ, ಮುಕ್ಕೋಟಿ ದೇವತೆಗಳಿಗೆ ಆಶ್ರಯದಾತೆ. ಹೀಗೆ ನಾನಾ ರೀತಿಯಲ್ಲಿ ಗೋವನ್ನ ಮಾತೆಯ ಸ್ಥಾನದಲ್ಲಿ ಕಂಡು ನಿತ್ಯ ಪೂಜಿಸುತ್ತೇವೆ. ಈಗ ಗೋ ಹಂತಕರು ನಾಡಿನ ಪವಿತ್ರ ಕ್ಷೇತ್ರವಾದ ಧರ್ಮಸ್ಥಳದ ನೇತ್ರಾವತಿ ನದಿಯ ಪಾವಿತ್ರತೆಗೆ ಸಂಚಕಾರ ತಂದಿದ್ದಾರೆ. ನೇತ್ರಾವತಿ ನದಿ ಸೇರುವ ಉಪನದಿ ಮೃತ್ಯುಂಜಯ ನದಿಗೆ ಗೋಕಡಿದ ತ್ಯಾಜ್ಯದ ಮೂಟೆಗಳನ್ನ ಎಸೆದು ಹೋಗಿದ್ದಾರೆ. ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿ ತಾಲೂಕಿನ ಚಾರ್ಮಡಿ ಗ್ರಾಮದ ಅಣ್ಣಾರ್ ಎಂಬಲ್ಲಿ ಈ ಕೃತ್ಯ ನಡೆದಿದ್ದು ತಡವಾಗಿ ಬೆಳಕಿಗೆ ಬಂದಿದೆ. ಹಾಗಾಗಿ ಸ್ನಾನ, ತೀರ್ಥ ಇತ್ಯಾದಿ ಕಾರಣಕ್ಕೆ ಬಳಸುವ ನೇತ್ರಾವತಿ ನದಿಯ ನೀರು ಕಲುಷಿತಗೊಂಡಿದ್ದು ಲಕ್ಷಾಂತರ ಭಕ್ತರು ಆತಂಕಕ್ಕೀಡಾಗಿದ್ದಾರೆ. ಗೋ ಹಂತಕರ ಕೃತ್ಯಕ್ಕೆ ಸಾರ್ವಜನಿಕರು ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಪವಿತ್ರ ನೇತ್ರಾವತಿಗೆ ಪಾವಿತ್ರ್ಯತೆಗೆ ಧಕ್ಕೆ ತಂದಿರುವ ದುಷ್ಕರ್ಮಿಗಳ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳುವಂತೆ ಸ್ಥಳೀಯರು ಆಗ್ರಹಿಸಿದ್ದಾರೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಹಿಂದೂ ಜನಜಾಗೃತಿ ಸಮಿತಿಯ ರಾಜ್ಯ ವಕ್ತಾರರಾಗಿರುವಂತಹ ಮೋಹನ್ ಗೌಡ ಅವರು ನಮ್ಮ ಸಂಪರ್ಕದಲ್ಲಿದ್ದಾರೆ. ಬನ್ನಿ ಅವ್ರನ್ನ ಮಾತಾಡಿಸ್ಕೊಂಡು ಬರೋಣ. ಯಾವ ಸಮಯದಲ್ಲಿ ಈ ಘಟನೆ ನಡೆದಿದೆ, ಇದಕ್ಕೆ ಸಂಬಂಧಪಟ್ಟ ಹಾಗೆ ಯಾವೆಲ್ಲ ಹೋರಾಟಗಳು ನಡೆದಿದೆ, ಬನ್ನಿ ಅವ್ರನ್ನ ಮಾತಾಡಿಸ್ಕೊಂಡು ಬರೋಣ. ಮೋಹನ್ ಗೌಡ ಅವರೇ, ನಮಸ್ಕಾರ.
ನಮಸ್ಕಾರ.
ಏನಾಗ್ತಾ ಇದೆ ಅಲ್ಲಿ? ಈಗಾಗಲೇ ಅದಕ್ಕೆ ಸಂಬಂಧಪಟ್ಟ ಹಾಗೆ ಹಲವಾರು ಹೋರಾಟಗಳನ್ನ ನಡೆಸಿದ್ದೀರಿ, ಪ್ರತಿಭಟನೆಗಳು ನಡೆದಿದೆ, ಪೊಲೀಸರಿಗೆ ದೂರನ್ನು ಕೂಡ ಕೊಟ್ಟಿದ್ದಾರೆ ಮತ್ತು ಹಿಂದೂಗಳ ಭಾವನೆಗೆ ಇದು ಒಂದು ಧಕ್ಕೆ ತರುವಂತಹ ಒಂದು ಕೃತ್ಯ ನಡೆದಿದೆ. ಏನಂತೀರಿ ಇದರ ಬಗ್ಗೆ ಮೋಹನ್ ಗೌಡ ಅವರೇ? ಎಸ್,
ಈಗ ದಕ್ಷಿಣ ಕನ್ನಡ ಜಿಲ್ಲೆ ಅಂದ್ರೆ ಪರಶುರಾಮನ ಸೃಷ್ಟಿಭೂಮಿಯಾದಂತಹ ದೇವಸ್ಥಾನ, ಒಂದು ಪುಣ್ಯಕ್ಷೇತ್ರ, ತೀರ್ಥಕ್ಷೇತ್ರ, ಈ ಒಂದು ಶಕ್ತಿಪೀಠಗಳ ಸ್ಥಾನ ಅಂತ ಹೇಳಿದ್ರೆ ದಕ್ಷಿಣ ಕನ್ನಡ ಜಿಲ್ಲೆ ಅಂತ ಹೇಳ್ತೇವೆ.
ಓಕೆ,
ದುರ್ದೈವ ಅಂತ ಹೇಳಿದ್ರೆ 2 ದಿನದ ಹಿಂದೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಹರಿಯುವಂತಹ ಪವಿತ್ರ ನದಿ ನೇತ್ರಾವತಿ, ಆ ನೇತ್ರಾವತಿಗೆ ಒಂದು ಉಪನದಿ ಹರಿಯುತ್ತೆ.
ಹೌದು
ಆ ಉಪನದಿ ಮೇಲೆ ಸುಮಾರು 9 ಮೂಟೆಗಳಲ್ಲಿ ಗೋಮಾತೆಯ ಒಂದು ಮಾಂಸವನ್ನ, ಎಲುಬನ್ನ ಕಟ್ಟಿ ಆ ನದಿಗೆ ಹಾಕಿದ್ದಾರೆ.
ಹೌದು,
ಇದು ಅತ್ಯಂತ ಖಂಡನೀಯ ಇದೆ. ಇದನ್ನ ಹಿಂದೂಗಳ ಧಾರ್ಮಿಕ ಭಾವನೆಯನ್ನ ನೋವುಂಟು ಮಾಡುವ ಉದ್ದೇಶದಿಂದಲೇ ಇದನ್ನ ಮಾಡಿರುವಂತದ್ದು ಗಮನಕ್ಕೆ ಬರ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ ಈ ಒಂದು ಉಪನದಿ ನೇತ್ರಾವತಿ ನದಿಗೆ ಅದು ತಲುಪತ್ತೆ.
ಓಕೆ
ನೇತ್ರಾವತಿ ನದಿ ಇವತ್ತು ಧರ್ಮಸ್ಥಳದಲ್ಲಿ ಲಕ್ಷಾಂತರ ಭಕ್ತರು ಸ್ನಾನವನ್ನ ಮಾಡ್ತಾರೆ.
ಓಕೆ
ಆ ನೇತ್ರಾವತಿ ನದಿ ಅತ್ಯಂತ ಪವಿತ್ರ ನದಿ ಅಂತ ಹೇಳಿ ಆ ನದಿಯ ನೀರನ್ನ ಮಂಜುನಾಥನ ಅಭಿಷೇಕಕ್ಕೆ, ಮೂರ್ತಿಯ ಅಭಿಷೇಕಕ್ಕೂ ಸಹ ಅದನ್ನು ಬಳಸ್ತಾರೆ.
ಓಕೆ
ಹಾಗಾಗಿ ಆ ನದಿಯ ನೀರನ್ನ ಅಪವಿತ್ರ ಮಾಡಿ ಹಿಂದೂಗಳ ಧಾರ್ಮಿಕ ಭಾವನೆಯನ್ನು ನೋವುಂಟು ಮಾಡುವಂತ ಒಂದು ಅತ್ಯಂತ ಕುಕೃತ್ಯವನ್ನ, ಮಹಾಪಾಪ ಕೃತ್ಯವನ್ನ ಈ ಮೂಲಕ ಮಾಡುವಂತ ಒಂದು ದೊಡ್ಡ ಷಡ್ಯಂತ್ರ ಇದೆ. ಈ ಹಿಂದೆ ದೀಪಾವಳಿ ಸಂದರ್ಭದಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆ ಮತ್ತು ಬಹಳಷ್ಟು ಕಡೆಗಳಲ್ಲಿ ದೀಪಾವಳಿಯ ಗೋಪೂಜೆಯ ದಿನ ಗೋಹತ್ಯೆಯನ್ನ ಮಾಡುವಂಥದ್ದು, ದೇವಸ್ಥಾನಗಳ ಎದುರು ಗೋವಿನ ರುಂಡವನ್ನ ಬಿಸಾಕುವಂಥದ್ದು, ಹೀಗೆ ಧಾರ್ಮಿಕ ಕುಕೃತ್ಯಗಳು, ಧಾರ್ಮಿಕ ಭಾವನೆಯನ್ನು ನೋವುಂಟು ಮಾಡುವಂತ ಅನೇಕ ಕುಕೃತ್ಯಗಳು ನಡೆದಿದೆ. ಅಷ್ಟೇ ಅಲ್ಲದೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಹಲವು ಕಡೆಗಳಲ್ಲಿ ಸುಮಾರು 25ಕ್ಕೂ ಅಧಿಕ ಸ್ಥಳಗಳಲ್ಲಿ ದೇವಸ್ಥಾನದ ಮೂರ್ತಿ ಭಂಜನ ಮಾಡುವಂಥದ್ದು, ಅಪವಿತ್ರ ಮಾಡುವಂಥದ್ದು, ಕಾಣಿಕೆ ಹುಂಡಿಯಲ್ಲಿ ಒಂದು ಅಪವಿತ್ರ ವಸ್ತುಗಳನ್ನ ಹಾಕುವಂಥದ್ದು, ಹಿಂದೂಗಳ ಧಾರ್ಮಿಕ ಭಾವನೆಗೆ ನೋವುಂಟು ಮಾಡುವ ಬರಹಗಳನ್ನ ಹಾಕುವಂಥದ್ದು, ಈ ಬಗ್ಗೆ ಹಲವು ಘಟನೆಗಳು ನಡೆದಿದೆ. ಹಿಂದೂ ಜನಜಾಗೃತಿ ಸಮಿತಿಯಿಂದ ಬಹಳಷ್ಟು ಬಾರಿ ಅಲ್ಲಿನ ಜಿಲ್ಲಾಧಿಕಾರಿಗಳಿಗೆ ಮತ್ತೆ ಪೊಲೀಸ್ ಅಧಿಕಾರಿಗಳಿಗೆ ಮನವಿಯನ್ನ ನಾವು ಕೊಟ್ಟಿದ್ದೇವೆ. ಮನವಿ ಕೊಟ್ಟು ಈ ತರ ಒಂದು ಹಿಂದೂಗಳ ಧಾರ್ಮಿಕ ಭಾವನೆಗೆ ನೋವುಂಟು ಮಾಡುವವರ ಮೇಲೆ ಕ್ರಮ ತೆಗೆದುಕೊಳ್ಬೇಕಂತೇಳಿ ಹೇಳಿದ್ದೇವೆ. ಆದ್ರೆ ಇದುವರೆಗೆ ಯಾವುದೇ ಕ್ರಮ ತೆಗೆದುಕೊಳ್ಳಿಲ್ಲ. ಗೋಮಾತೆಯನ್ನ ನಾವು ಅತ್ಯಂತ 33 ಕೋಟಿ ದೇವತೆಗಳು ವಾಸ ಮಾಡುವಂತ ಪವಿತ್ರ ದೇವರು ಅಂತೇಳಿ ನಾವು ಭಾವಿಸ್ತೇವೆ. ಅಂತ ಗೋಮಾತೆಯನ್ನ ಹತ್ಯೆ ಮಾಡುವಂತದ್ದು ಇದು ಸ್ಪಷ್ಟವಾಗಿ ಹಿಂದೂಗಳ ಧಾರ್ಮಿಕ ಭಾವನೆಗೆ ನೋವುಂಟು ಮಾಡುವ ಒಂದು ಕೆಟ್ಟ ಉದ್ದೇಶದಿಂದ ಮಾಡುವಂತದ್ದಿದೆ. ಇದ್ರ ಬಗ್ಗೆ ಒಂದು ವಿಶೇಷ ತನಿಖೆಯನ್ನು ಮಾಡಬೇಕಾಗಿದೆ. ರಾಜ್ಯ ಸರ್ಕಾರ ಅತ್ಯಂತ ಕಠಿಣ ಕ್ರಮವನ್ನ ಜರುಗಿಸಬೇಕಾಗಿದೆ. ಯಾರು ಆರೋಪಿಗಳಿದ್ದಾರೆ ಅವರ ಕೂಡಲೇ ಬಂಧನವನ್ನು ಮಾಡಬೇಕು. ದಕ್ಷಿಣ ಕನ್ನಡ ಜಿಲ್ಲೆ ಕೋಮು ಸೂಕ್ಷ್ಮ ಪ್ರದೇಶ ಅಂತೇಳಿ ಗುರುತಿಸಲ್ಪಟ್ಟಿದೆ. ಈ ಎಲ್ಲ ಕುಕೃತ್ಯಗಳಿಂದ ಅವರು ಒಂದು ಈ ಏನು ಕೋಮು ಸೌಹಾರ್ದೆಯನ್ನ ಕೆಡುವಂತ ಕೆಟ್ಟ ಕೃತ್ಯವನ್ನ ಇದರಲ್ಲಿ ಮಾಡ್ತಾ ಇರೋದು ಗಮನಕ್ಕೆ ಬರ್ತಾ ಇದೆ. ನಾವು ಈ ಹಿಂದೆ ಈ ತರ ಅನೇಕ ಘಟನೆಗಳು ನಮ್ಮ ರಾಜ್ಯದಲ್ಲಿ ನಡೀತದೆ. ಇಲ್ಲಿ ಮೈಸೂರಿನಲ್ಲಿ ಒಬ್ಬ KS ಭಗವಾನ್ ಹಿಂದೂ ದೇವತೆಗಳನ್ನ ರಾಮ, ಕೃಷ್ಣ, ಮಾರುತಿಯನ್ನ ಅತ್ಯಂತ ಕೆಟ್ಟದಾಗಿ ಮಾತಾಡ್ತಾನೆ. ಕೆಲವರು ದೇವರನ್ನ ಸಿನಿಮಾ ಬೇರೆ ಬೇರೆ ಮಾಧ್ಯಮದಿಂದ ಕೆಟ್ಟದಾಗಿ ಬಿಂಬಿಸ್ತಾರೆ. ಹೀಗೆ ಹಲವು ರೀತಿಯಲ್ಲಿ ಇಂಥ ಕೃತ್ಯಗಳು ನಡೀತಾ ಇದೆ. ಹಾಗಾಗಿ ಈ ತರ ನದಿ ಅಪವಿತ್ರ ಮಾಡುವ ಮಾತ್ರ ಅಲ್ಲ, ಮೂರ್ತಿ ಅಪವಿತ್ರ ಮಾತ್ರ ಅಲ್ಲ, ದೇವತೆ ಅಪವಿತ್ರ ಮಾತ್ರ ಅಲ್ಲ, ದೇವಸ್ಥಾನ ಅಪವಿತ್ರ ಮಾತ್ರ ಅಲ್ಲ, ಎಲ್ಲ ಹಿಂದೂಗಳ ಧಾರ್ಮಿಕ ಚಿಹ್ನೆಗಳನ್ನೇ, ಒಂದು ಶ್ರದ್ಧಾ ಸ್ಥಾನವನ್ನೇ ಅಪವಿತ್ರ ಮಾಡುವಂತ ಕುಕೃತ್ಯಗಳು ನಡೀತಾ ಇದೆ. ಈ ಎಲ್ಲ ಇದನ್ನ ತಡಿಲಿಕ್ಕಾಗಿ ಒಂದು ಪ್ರತ್ಯೇಕ ಕಾನೂನಿನ ಅವಶ್ಯಕತೆ ಇದೆ. ಹಿಂದೂಗಳ ಒಂದು ಹೇಗೆ ಇವತ್ತು ನಾವು ಬಾಂಗ್ಲಾದೇಶ, ಪಾಕಿಸ್ತಾನದಲ್ಲಿ ಇವತ್ತು ಬ್ಲಾಸ್ಮರಸ್ ಒಂದು ಏನು ದೇವನಿಂದ ಕಾಯ್ದೆ ಅಂತೇಳಿ ಇದೆ. ದೇವನಿಂದ ಕಾಯ್ದೆ ಮಾಡಿದ್ರೆ ಅವರಿಗೆ ಕಠಿಣವಾದಂತ ಶಿಕ್ಷೆ ಇದೆ. ಅದೇ ತರ ಒಂದು ಧಾರ್ಮಿಕ ಭಾವನೆಗೆ ನೋವುಂಟು ಮಾಡೋರ ಮೇಲೆ ಒಂದು ಕಠಿಣವಾದಂತ ಪ್ರತ್ಯೇಕ ಕಾನೂನಿನ ಅವಶ್ಯಕತೆ ಇದೆ. ರಾಜ್ಯ ಸರ್ಕಾರ ಈ ಎಲ್ಲ ಗಮನದಲ್ಲಿಟ್ಕೊಂಡು ಯಾರು ಅಪರಾಧಿಗಳಿದ್ದಾರೆ ಅವರ ಮೇಲೆ ಒಂದು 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 NSA act, national security act ಅಂತ ಒಂದು ಕಠಿಣವಾದಂತ ಆಕ್ಟ್ ಅನ್ನ ಹಾಕಿ ಅವರನ್ನ ಅದ್ರ ಹಿಂದೆ ಯಾರು ಸೂತ್ರಧಾರರಿದ್ದಾರೆ, ಯಾರು ಕುಮ್ಮಕ್ಕು ಕೊಡ್ತಾರೆ, ಇದರ ಮೇಲೆ ಎಲ್ಲ ತನಿಖೆಯನ್ನ ಮಾಡ್ಬೇಕು ಹೇಳುವ ಆಗ್ರಹವನ್ನ ಹಿಂದೂ ಜನಜಾಗೃತಿ ಸಮಿತಿಯು ಮಾಡುತ್ತೆ.
ಇದನ್ನ ಕೂಡಲೇ ಕ್ರಮ ಕೈಗೊಳ್ಳಬೇಕು. ಇಲ್ಲಿ ಹೋದ್ರೆ ಮುಂದಿನ ದಿನಗಳಲ್ಲಿ ಒಂದು ರಾಜ್ಯವ್ಯಾಪಿ ಹೋರಾಟವನ್ನ ಸಮಿತಿಯು ಮಾಡ್ಲಿಕ್ಕಿದೆ.
ಓಕೆ, ಧನ್ಯವಾದಗಳು ಮೋಹನ್ ಗೌಡ ಅವರೇ ತಮ್ಮೆಲ್ಲ ಮಾಹಿತಿಗಾಗಿ. ವೀಕ್ಷಕರು ನೋಡಿದ್ರಲ್ಲ, ದಕ್ಷಿಣ ಕನ್ನಡ ಜಿಲ್ಲೆ ಕೋಮು ಸಂಘರ್ಷಕ್ಕೆ ಸೂಕ್ಷ್ಮವಾಗಿರುವಂತಹ ಪ್ರದೇಶ ಮತ್ತು ಜಿಲ್ಲೆ. ಇದೇ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅನೇಕವಾಗಿರ್ತಕ್ಕಂಥ ಧಾರ್ಮಿಕ ಕ್ಷೇತ್ರಗಳನ್ನು ಕೂಡ ನಾವು ಕಾಣಬಹುದು. ಅದರಲ್ಲೂ ಪ್ರಸಿದ್ಧಿ ಪಡೆದುಕೊಂಡಿರುವಂತಹ ಶ್ರೀ ಕ್ಷೇತ್ರ ಮಂಜುನಾಥ ದೇವಸ್ಥಾನ. ಈ ಒಂದು ಮಂಜುನಾಥ ದೇವಸ್ಥಾನದ ಸನ್ನಿಧಿಯಲ್ಲಿ ಹರಿಯುವಂತಹ ನೇತ್ರಾವತಿ ನದಿಯ ಉಪನದಿ ಮೃತ್ಯುಂಜಯ ನದಿಯಲ್ಲಿ ಇವತ್ತು ಮಾಂಸದ ಮೂಟೆಯನ್ನು ಎಸೆದು ಹೋಗಿರುವುದು ಬಹಳಷ್ಟು ಚರ್ಚೆಗೆ ಕಾರಣವಾಗಿದೆ ಮತ್ತು ವಿವಾದಾತ್ಮಕವಾಗಿ ಕಂಡು ಬಂದಿದೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅನೇಕ ಹಿಂದೂ ಪರ ಸಂಘಟನೆಗಳು, ಹಿಂದೂ ಜನಜಾಗೃತಿಯ ಸಮಿತಿಯವರು ಹೋರಾಟವನ್ನು ಮಾಡ್ತಾ ಇದ್ದಾರೆ. ಈ ಹಿಂದೆ ಅನೇಕವಾಗಿರ್ತಕ್ಕಂಥ ಈ ರೀತಿಯ ಕೃತ್ಯಗಳು ನಡೆದಿದೆ. ಅಂದ್ರೆ ಹಿಂದೂಗಳ ಧಾರ್ಮಿಕ ಭಾವನೆಗೆ ಧಕ್ಕೆ ತರುವಂತಹ ಅನೇಕ ಕೃತ್ಯಗಳು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಪದೇ ಪದೇ ನಡೆಯುತ್ತಿವೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಸರ್ಕಾರ ಗಮನ ಹರಿಸಬೇಕು. ಇಂತಹ ಕೃತ್ಯ ನಡೆಸುವವರ ಹಿಂದೆ ಕಾಣದ ಕೈಗಳಿದ್ದಾವೆ, ಅವರನ್ನ ಬಂಧಿಸಬೇಕು, ಅವರಿಗೆ ಕಠಿಣವಾಗಿರ್ತಕ್ಕಂಥ ಶಿಕ್ಷೆಯನ್ನ ಕೊಡಬೇಕು ಎನ್ನುವಂಥದ್ದು ಹಿಂದೂ ಜನಜಾಗೃತಿ ಸಮಿತಿಯ ರಾಜ್ಯ ವಕ್ತಾರರ ಮೋಹನ್ ಗೌಡ ಅವರ ಮತ್ತು ಅಲ್ಲಿ ಇದಕ್ಕೆ ಸಂಬಂಧಪಟ್ಟ ಹಾಗೆ ಈಗಾಗಲೇ ಸಾಕಷ್ಟು ಹಿಂದೂ ಪರ ಸಂಘಟನೆಗಳು ಇದಕ್ಕೆ ಕರೆಯನ್ನು ಕೊಡ್ತಾ ಇದೆ, ಹೋರಾಟಕ್ಕೆ ಕರೆಯನ್ನು ಕೂಡ ಕೊಡ್ತಾ ಇದೆ ಮತ್ತು ಸರ್ಕಾರಕ್ಕೂ ಕೂಡ ಮನವಿಯನ್ನ ಮಾಡಿಕೊಳ್ತಾ ಇದೆ. ಆದರೆ ಯಾವುದೇ ರೀತಿಯಾಗಿರ್ತಕ್ಕಂತಹ ಒಂದು ಏನು ಕಾನೂನನ್ನಾಗಿರಬಹುದು, ಕ್ರಮವನ್ನಾಗಿರಬಹುದು ಜರುಗಿಸುತ್ತಿಲ್ಲ ಸರ್ಕಾರ ಎನ್ನುವಂಥದ್ದು ಇವರ ಅಭಿಪ್ರಾಯ. ಇದರ ಹಿಂದೆ ಸಾಕಷ್ಟು ಷಡ್ಯಂತ್ರ ಇದೆ, ಕಾಣದ ಕೈಗಳ ಒಂದು ಕೈವಾಡವಿದೆ. ಇದರ ವಿರುದ್ಧ ತಕ್ಷಣವೇ ಒಂದು ಸರ್ಕಾರ ಭಾಗವಹಿಸಿ ಇದಕ್ಕೆ ಒಂದು ಬ್ರೇಕ್ ಹಾಕಬೇಕು ಎನ್ನುವಂಥದ್ದು ಹಿಂದೂಗಳ ನಂಬಿಕೆ. ವೀಕ್ಷಕರೇ, ಇದಾಗಿತ್ತು ಇವತ್ತಿನ ಲೋಕಲ್ ಫೋಕಸ್ ಕಾರ್ಯಕ್ರಮ. ಮತ್ತೊಂದು ವಿಶೇಷ ಕಾರ್ಯಕ್ರಮದೊಂದಿಗೆ ಮತ್ತೆ ಬರ್ತೇವೆ. ಅಲ್ಲಿಯವರೆಗೆ ವೈವಿಧ್ಯಮಯ ಸುದ್ದಿಗಳಿಗಾಗಿ Vishwavani TV ಮತ್ತು Vishwavani TV ಸ್ಪೆಷಲ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.